ಹಾಯ್ ಹಲೋ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನಂತೂ ಸೂಪರಾಗಿದ್ದೀನಿ. I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ಳೋದು. ಕೆಲವೊಬ್ರು ಕಾಮಿಡಿಗೆ ಇದನ್ನೇ ರಿಪೀಟ್ ರಿಪೀಟ್ ಹೇಳಿ ರೇಗಿಸ್ತಾರೆ. ಸೊ ಅದನ್ನ ಹೇಳೋದು ಬಿಟ್ಟಿದ್ದೆ, ಆದರೂ ಅಭ್ಯಾಸ ಬಲ ಬಂದ್ಬಿಡುತ್ತೆ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನಂತೂ ಸೂಪರಾಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದೇ ರೀತಿ ಸಬ್ಸ್ಕ್ರೈಬ್ ಆಗಿ ನೋಡ್ತಿರೋರಿಗೆ ನನ್ನ ಕಡೆಯಿಂದ ಕೋಟಿ ಕೋಟಿ ನಮನಗಳು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ತಮ್ಲೈನ್ ನೋಡಿದರೆ ಗೊತ್ತಾಗಿರುತ್ತೆ, ಆರ್ ಸಿ ಬಿ ಫ್ಯಾನ್ಸ್ಗಾಗಿ ಈ ವಿಡಿಯೋ ಅಂತ ಹೇಳ್ಬಿಟ್ಟು ನಾನು ತಮ್ಲೈನ್ ಹಾಕಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಆಲ್ಮೋಸ್ಟ್ ಅಲ್ಲಿ ತಿಳ್ಸೋಕೆ ಬಂದಿರೋದು ಆರ್ ಸಿ ಬಿ ಬಗ್ಗೆನೇ. ಕೆಲವೊಬ್ರು ಈಗ ನಮ್ಮ ನಮ್ಮ ಮನೇಲೇ ತಗೊಳ್ಳಿ, ನಾವೊಬ್ಬರು ಆರ್ ಸಿ ಬಿ ಫ್ಯಾನ್ ಆಗಿರ್ತೀವಿ. ಸೊ ಇನ್ನೊಬ್ಬರು C S K team fan ಆಗಿರ್ತಾರೆ, ಹೈದ್ರಾಬಾದ್ ಟೀಮ್ ಫ್ಯಾನ್ ಆಗಿರುತ್ತೆ. ಅವರವರು ಇಷ್ಟವಾದ ಆಟಗಾರರು ಯಾವ ಯಾವ ಟೀಮಲ್ಲಿರ್ತಾರೋ ಆ ಟೀಮ್ಗಳು ಅವರಿಗೆ ಆ ಟೀಮಿಗೆ ಅವ್ರು ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ಆ ಟೀಮ್ ಇಷ್ಟ ಆಗಿರುತ್ತೆ. ಈಗ ಒಂದು ಮನೆಯಲ್ಲೇ ನಾಲ್ಕು ಜನ ಇದ್ದರೆ ನಾಲ್ಕು ಜನಕ್ಕೆ ಒಂದೊಂದು ಟೀಮ್ ಇಷ್ಟ ಆಗಿರುತ್ತೆ. ಸೊ ಅದರಲ್ಲಿ ನಾನು ನಮ್ಮ ಮನೇಲಿ ನಾನು ಆರ್ ಸಿ ಬಿ ಕಡೆ, ಅದರಲ್ಲೂ ಕಿಂಗ್ ಕೊಹ್ಲಿ ಅಥವಾ ವಿರಾಟ್ ಕೊಹ್ಲಿ ಅವರು ಅಂದರೆ ಅವರು ಆಡಲಿ ಬಿಡಲಿ ಸೋಲಿ ಗೆಲ್ಲಿ ಆರ್ ಸಿ ಬಿ ಕಪ್ ಗೆಲ್ಲುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ನಾವು ಮಾತ್ರ ಡೈ ಹ್ಯಾಡ್ ಫ್ಯಾನ್ ಅಂತಂದೇ ಹೇಳ್ಬೋದು. ಸೊ ನಾನು ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಮೊನ್ನೆ ಮೊನ್ನೆ ಮ್ಯಾಚು ಇದು ಆಲ್ರೆಡಿ ವಿಡಿಯೋ ಮಾಡಿ ಎರಡು ಮೂರು ದಿನ ಆಗಿದೆ, ಬಟ್ ಲೇಟಾಗಿ ಅಪ್ಲೋಡ್ ಆಗ್ತಿದೆ ಅಷ್ಟೇ. ಸೊ ಮೊನ್ನೆ ಹೈದ್ರಾಬಾದ್ ಮೇಲೆ ಮ್ಯಾಚ್ ಆಡಬೇಕಾದ್ರೆ ಸೊ ಆರ್ ಸಿ ಬಿ ಸೋತು. ಸೊ ಕೊನೆ ಚಾನ್ಸು ಇನ್ನಿಬಿಟ್ಟು ಇವತ್ತು ಫೈನಲ್ಗೂ ಹೋಗಲ್ಲ, ಅವ್ರಿಗೆ ಮತ್ತೆ ಆಡೋಕ್ಕೆ ಚಾನ್ಸ್ ಇಲ್ಲ ಅಂತ ಕೆಲವೊಬ್ಬರು ಹೇಳ್ತಾ ಇದ್ರು. ಸೊ ಇದೇ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಅಷ್ಟು ಮ್ಯಾಚು ಆರಕ್ಕೆ ಆರರಲ್ಲಿ ಐದು ಸೋತು ಒಂದನ್ನು ಮಾತ್ರ ಗೆದ್ದಿತ್ತು. ಇವತ್ತು ಬಂದಿರೋ ಸಿಚುಯೇಷನ್ ಅವತ್ತು ಬಂದಿತ್ತು, ಬಟ್ ಅದು ಆದಮೇಲೆ ಚೆನ್ನಾಗಾಡಿ ಫೈನಲ್ಗೆ ಹೋಗಿರೋದು ಇದೆ. ಸೊ ಅದೇ ರೀತಿ ಸೊ ನಾವು ಆರ್ ಸಿ ಬಿಗೆ ಯಾಕೆ ಇಷ್ಟೊಂದು ಸಪೋರ್ಟ್ ಮಾಡ್ತೀವಿ, ನಾವು ಯಾಕೆ ಆರ್ ಸಿ ಬಿನ ಬಿಟ್ಕೊಡಲ್ಲ ಅನ್ನೋದಕ್ಕೆ ನಾನು ರೈತಳಾಗಿ ಕೆಲವೊಂದು ನನಗೆ ಗೊತ್ತಿರೋದು ಅನುಭವ ಆಗಿರೋದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತೀನಿ. ಈಗ ನಾನೊಬ್ಬಳು ರೈತಳು. ಮಳೆ ಬೆಳೆ ಮಳೆ ಏನು ಅಂತ ನನಗೆ ಗೊತ್ತಿಲ್ಲ, ಮಳೆ ಹೆಂಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಈಗ ಒಂದು ಸತಿ ಮಳೆ ಬಂತ ನಾನು ಬೆಳೆ ಹಾಕ್ತೀನಿ ಬಿಡು, ಮುಂದೆ ಬರುತ್ತೆ ಅನ್ನೋ ಭರವಸೆ ಮೇಲೆ ನಾನು ಬೆಳೆ ಹಾಕ್ತೀನಿ. ನನ್ನ ಅದೃಷ್ಟ ಚೆನ್ನಾಗಿತ್ತು, ಬೆಳೆ ಚೆನ್ನಾಗಾಯಿತು ಅಂತ ಅಂದ್ಕೊಳ್ಳೋದು ನನ್ನ ಪುಣ್ಯನೇ ಬೆಳೆ ಚೆನ್ನಾಗಿದೆ. ಬಟ್ ರೇಟ್ ನಮ್ಮಪ್ಪ ಮನೆದಲ್ವಲ್ಲ, ಬೇರೆಯವ್ರು ಕಟ್ಟಿರೋ ರೇಟಿಗೆ ನಾನು ಒಪ್ಪತ್ಕೊಂಡು ಬರ್ತೀನಿ. ಅದೇ ರೀತಿ ಆ ರೇಟ್ ಸಿಗುತ್ತೆ, ನಮ್ಮ ಮೈಂಡಲ್ಲಿರೋ ರೇಟೇ ಬೇರೆ, ಬಟ್ ನಮಗೆ ಸಿಗಲ್ಲ ಅದು. ನಾವು ಇಟ್ಕೊಂಡಿರೋ ಎಕ್ಸ್ಪೆಕ್ಟೇಷನ್ ಅಲ್ಲಿ ನಮ್ಮದು ಹೋಯ್ತು ಅಂತ ಅಲ್ಲ, ಅದೊಂದು ಹಂಗಾಯ್ತಾ. ಆಮೇಲೆ ನಾವು ಅನ್ನ ಕೊಡೋ ಭೂಮಿ ತಾಯಿನೇ, ಈ ಭೂಮಿ ತಾಯಿ ಅನ್ನ ಕೊಡೋ ಈ ಭೂಮಿ ತಾಯಿನೇ ಒಂದು ವರ್ಷ ಎರಡು ವರ್ಷ ಬೆಳೆ ಬಂದಿಲ್ಲ ಅಂದ್ರೇ ಸಾಯೋ ತನಕ ಕೈ ಬಿಡಲ್ಲ. ನಮ್ಮ ಜೀವದ ಜೀವ ಇರೋ ತನಕ ಉಳುಮೆ ಮಾಡ್ತೀವಿ. ಅಂಥದ್ದು ಆರ್ ಸಿ ಬಿ ಬಿಡೋಕ್ಕಾಗತ್ತಾ? ಕಪ್ ಗೆಲ್ಲಿ ಬಿಡಲಿ ಸೆಕೆಂಡ್ರಿ, ಅದು ಕಪ್ ಇಟ್ಕೊಂಡು ನಾವೇನು ಮಾಡೋಕ್ಕೆ ಸಾಧ್ಯ? ಈ ಸಲ ಕಪ್ ನಮ್ಮದೇ ಅನ್ನೋ ಟೈಟಲು ಆರ್ ಸಿ ಬಿದಾಗಿರಬೇಕು. ಹದಿನಾರು ವರ್ಷ ಅಲ್ಲ, ಅರುವತ್ತು ವರ್ಷ ಆದ್ರೂ ಸಹಿತ ನಾವು ಆರ್ ಸಿ ಬಿಗೆ ಫ್ಯಾನು.
ಪಕ್ಕಾ ವಿರಾಟ್ ಕೊಹ್ಲಿ ಫ್ಯಾನ್ ಅಂತ ಹೇಳ್ಬೋದು. ಸೊ ನಾವು ಮ್ಯಾಚ್ ಇದ್ದಾಗ ನಮ್ಮ ಮನೆಯಲ್ಲಿ ಮ್ಯಾಚ್ ಬಿಟ್ಟರೆ ಬೇರೆ ಏನೂ ನೋಡಲ್ಲ. ನಮ್ಮ ಮನೆಯವ್ರೂ ಆರ್ ಸಿ ಬಿ ಫ್ಯಾನೇ ನೋಡ್ತಾ ಇರ್ತಾರೆ. ಸೊ ಹಂಗೇನು ಅವ್ರಿಗೂ ಮ್ಯಾಚು ತುಂಬ ಇಂಟ್ರೆಸ್ಟ್. ಅವರು ನನಗೆ ಹೇಳ್ಕೊಟ್ಟಿದ್ದು ಮ್ಯಾಚ್ ಯಾವ ರೀತಿ ನೋಡಬೇಕು ಅನ್ನೋದು. So R C B fan. ಮತ್ತು ಅನ್ನ ಕೊಡೋ ಭೂಮಿ ತಾಯಿನೇ ನಾವು ಇಷ್ಟು ವರ್ಷ ನಾನು ನೋಡಿರೋ ಮಟ್ಟಿಗೆ ನಾವು ಹುಟ್ಟಿದಾಗಿಂದ ನಾವು ಅಪ್ಪ ಮನೆಯಿಂದ ವ್ಯವಸಾಯ ಮಾಡ್ಕೊಂಬಂದಿದ್ದಾರೆ. ನಾವು ಅಪ್ಪಾಜಿಯವರು ಅವರೆಲ್ಲನೂ ಒಂದು ವರ್ಷ ಬೆಳೆ ಆಗುತ್ತೆ, ಒಂದು ವರ್ಷ ಬೆಳೆ ಆಗಲ್ಲ, ಒಂದೊಂದು ವರ್ಷ ಏನಂದರೆ ಏನೂ ಆಗಲ್ಲ, ಹಾಕಿರೋ ಬಂಡವಾಳನೂ ಬರಲ್ಲ. ಅಷ್ಟು ಆದರೂ ಸಹಿತ ಒಬ್ಬ ರೈತ ಜೀವದಲ್ಲಿ ಜೀವ ಇರೋ ತನಕ, ಅವನು ಉಸಿರಿರೋ ತನಕ ಅವನು ಉಳುಮೆ ಮಾಡ್ಕೊಂಡಿರ್ತಾನೆ. ಸೊ ಅಂಥ ಭೂಮಿ ತಾಯಿನೇ ಅವನು ಕೈ ಬಿಡಲ್ಲ. ಇನ್ನು ನಾವು R C B fans, R C B ಕೈ ಬಿಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಯಾರೇನೇ ಹೇಳ್ಬೋದು, ಯಾವ್ದು ಎಷ್ಟು ಸಲ ಕಪ್ ಗೆದ್ದಿರ್ಬೋದು, ನಮ್ಮ ಆರ್ ಸಿ ಬಿ ಕಪ್ ಗೆಲ್ದೇ ಇರ್ಬೋದು. ಸೊ ಏನೇ ಆದರೂ ಸಹಿತ ನಾವು ಪಕ್ಕ ಆರ್ ಸಿ ಬಿ ಅಭಿಮಾನಿ, ವಿರಾಟ್ ಕೊಹ್ಲಿ ಅಭಿಮಾನಿ. ಇದೇ ಪಾಕಿಸ್ತಾನ ಇಂಡಿಯಾ ಆಡಬೇಕಾದ್ರೆ ಕೊನೇ ಮೂಮೆಂಟಲ್ಲಿ ಒಂದು ಸಿಕ್ಸ್ ಹೊಡೆದು ಗೆದ್ದು ಪಾಕಿಸ್ತಾನದ ವಿರುದ್ಧ ಇಂಡಿಯಾ ಗೆದ್ದಿರೋದು ಸಹಿತ ಅದೇ ವಿರಾಟ್ ಕೊಹ್ಲಿಯಿಂದನೇ. ಸೊ ಅದನ್ನು ನೀವು ಮರಿಬೇಡಿ. ಕೊಹ್ಲಿ ತೆಗೀರಿ, ಕಪ್ ಗೆಲ್ಲುತ್ತೆ, ಅವರು ಚಾಂಪಿಯನ್ಶಿಪ್ಪಲ್ಲಿ ಬರಲ್ಲ, ಅವ್ರು ಕ್ಯಾಪ್ಟನ್ ಆದರೆ ಬರಲ್ಲ. ಕೆಲವೊಬ್ಬರು ಅವ್ರ ಮೇಲೆ ಮಾತಾಡೋ ಮಾತುಗಳು ಅದು ತಪ್ಪು. ಸೊ ನಮ್ಮ ಏನು R C B Bengaluru team ಹಣೆ ಬರದಲ್ಲಿ ಕಪ್ಪಿಲ್ಲ ಅಂದರೆ ಅದಕ್ಕೆ ಯಾರೇನೂ ಮಾಡೋದಕ್ಕಾಗಲ್ಲ. ಅದು ಯಾವಾಗ ಗೆಲ್ಲಬೇಕಂತಿರುತ್ತೋ, ಯಾವಾಗ ಯೋಗ ಕೂಡಿ ಬರುತ್ತೋ ಆವಾಗಲೇ ಗೆಲ್ಲೋದು. ಸೊ ದಯವಿಟ್ಟು ಯಾರನ್ನಾರು ಒಬ್ರನ್ನ ನಾವು ಬ್ಲೇಮ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಈಗ ನೀವು ಅದೇ ಸ್ಥಾನದಲ್ಲಿ, ಇವಾಗ ನೀವು ಕ್ರಿಕೆಟ್ಗೆ ಹೋಗೋದು ಬೇಡ, ಬೇರೆ ಯಾವುದೋ ಒಂದು ಜಾಗದಲ್ಲಿ ಅದೇ ಟೈಪು ನಿಮಗೂ ಆ ಪಜ್ ಪರಿಸ್ಥಿತಿ ಬಂದಾಗ ಬೇರೆ ಒಬ್ಬರು ನಿಮ್ಮನ್ನು ಬ್ಲೇಮ್ ಮಾಡ್ತಿದ್ರೆ ಅವಾಗ ನಿಮಗೆ ಹೆಂಗೆ ಅನಿಸುತ್ತಲ್ವ, ತುಂಬ ಬೇಜಾರಾಗುತ್ತೆ. ಅದೇ ರೀತಿ ದಯವಿಟ್ಟು ಯಾರಾದರೂ ಮೀಡಿಯಾ ಮುಂದೆ ಮಾತಾಡೋದಕ್ಕೂ ಮುಂಚೆ, ಒಬ್ರನ್ನ ನಾವು ಬ್ಲೇಮ್ ಮಾಡೋದಕ್ಕೂ ಮುಂಚೆ, ವಿರಾಟ್ ಕೊಹ್ಲಿ ತೆಗೀರಿ, ಅವ್ನ ಕ್ಯಾಪ್ಟನ್ಸಿ ಕ್ಯಾಪ್ಟನ್ಸಿ ಬಿಡಿಸಿ ಹಂಗಾರೆ ಕಪ್ ಗೆಲ್ಲುತ್ತೆ, ಅವನನ್ನು ತೆಗೀರಿ ಗೆಲ್ಲುತ್ತೆ, ಆ ಥರ ಎಲ್ಲ ಬೇಡ. ಈಗ ಅವ್ರು ಅವ್ರು ಆಡ್ತಿದ್ದಾರೆ ತಾನೆ, ಅವ್ರ ಆಟ ಅವ್ರು ಆಡ್ತಿದ್ದಾರೆ ಅಂದಮೇಲೆ ನಾವು ಅವ್ರನ್ನ ಏನಕ್ಕೆ ಬ್ಲೇಮ್ ಮಾಡಬೇಕು? ಕಪ್ ಗೆಲ್ಲೋ ಯೋಗ್ಯತೆ ಒಬ್ಬರಿಂದ ಆಗಲ್ಲ, ಅದು ಎಲ್ಲರಿಂದನೂ ಆಡ್ಬೇಕು, ಎಲ್ಲರೂ ಸಪೋರ್ಟ್ ಮಾಡಬೇಕು, ಎಲ್ಲರೂ ಆಡಬೇಕು. ಸೊ ಒಬ್ಬರು ಆಡ್ತಾರೆ, ಒಬ್ಬರು ಆಡಲ್ಲ, ಒಬ್ಬರು ಟೈಮ್ ಚೆನ್ನಾಗಿರುತ್ತೆ ಚೆನ್ನಾಗಿ ಆಡ್ತಾರೆ, ಒಬ್ಬರು ಟೈಮ್ ಚೆನ್ನಾಗಿರಲ್ಲ ಚೆನ್ನಾಗಿ ಆಡಲ್ಲ. ಸೊ ಅದಕ್ಕೆ ನಾವು ಒಬ್ರನ್ನೇ ಬ್ಲೇಮ್ ಮಾಡೋದು ತಪ್ಪಲ್ವಾ? ಸೊ ಯಾರೂ ಆ ರೀತಿ ಮಾಡಬೇಡಿ. ಸೊ ಈ ವಿಡಿಯೋ ಆರ್ ಸಿ ಬಿ ಫ್ಯಾನ್ಗಾಗಿ ನಾನು ಮುಡಿಪಿಟ್ಟಿದ್ದೀನಿ. ಸೊ ಏನೇ ಆಗಲಿ, ಕಪ್ ಗೆಲ್ಲಿ ಬಿಲ್ಲಿ ಬಿಡಲಿ, ನಾವು ಮಾತ್ರ ಪಕ್ಕ ಆರ್ ಸಿ ಬಿ ಫ್ಯಾನ್ ಅಂತಂದು ಹೇಳ್ತೀವಿ. ಸೊ ನಮ್ಮ ಟೈಟಲ್ ನಾವು ಯಾರಿಗೂ ಬಿಟ್ಕೊಡಲ್ಲ. ಈ ಸಲ ಕಪ್ ನಮ್ಮದೇ ಅನ್ನೋ ಟೈಟಲನ್ನು ನಾನು ನಾವು ಯಾವತ್ತೂ ಯಾರಿಗೂ ಬಿಟ್ಕೊಡಲ್ಲ. ಕಪ್ ಗೆದ್ದಿದ್ದಿನ ಬೇಕಾದರೆ ಏನು ಯಾರು ಗೆದ್ದಿಲ್ಲೋ ಅವ್ರು ಹೇಳ್ಕೊಳ್ಳಿ, ಕಪ್ ಗೆಲ್ಲೋ ತನಕ ಈ ಸಲ ಕಪ್ ನಮ್ಮದೇ ಅನ್ನೋ ಟೈಟಲು ಆರ್ ಸಿ ಬಿ ಅವ್ರದ್ದೇ ಆಗಿರುತ್ತೆ. ಜೈ ಆರ್ ಸಿ ಬಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನನಗೆ ಗೊತ್ತಿರೋವಷ್ಟು ನಾನು ಹೇಳಿದ್ದೀನಿ ಆರ್ ಸಿ ಬಿ ಬಗ್ಗೆ. ಸೊ ದಯವಿಟ್ಟು ಆರ್ ಸಿ ಬಿ ಟೀಮ್ನ ಬ್ಲೇಮ್ ಮಾಡಬೇಡಿ, ಕಪ್ ಗೆದ್ದಿಲ್ಲ ಅಂತೆಲ್ಲ ಅನ್ನೋಕ್ಕೆ ಹೋಗಬೇಡಿ.
ಗೆದ್ದೇ ಗೆಲ್ಲುತ್ತೆ ಒಂದಿನ. ಅದೇನು ಹೇಳ್ತಾರಲ್ಲ, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ನನಗೆ ನಮ್ಮ ಆರ್ ಸಿ ಬಿ ಅವ್ರು ಯಾರಿಗೂ ಮೋಸ ಮಾಡಲ್ಲ, ಯಾವತ್ತೂ ಮ್ಯಾಚ್ ಫಿಕ್ಸಿಂಗ್ ಆಗಿ ಆಡಿಲ್ಲ, ಏನೂ ಮಾಡಿಲ್ಲ ನಮ್ಮ ಆರ್ ಸಿ ಬಿ ಬೆಂಗಳೂರು ತಂಡ. ಸೊ ಒಂದಲ್ಲ ಒಂದಿನ ಗೆಲ್ಲುತ್ತೆ. ದಯವಿಟ್ಟು ಯಾರು ಆರ್ ಸಿ ಬಿ ಅಲ್ಲ, ಅದರಲ್ಲೂ ವಿರಾಟ್ ಕೊಹ್ಲಿ ಅವನ್ನ ಕೊಹ್ಲಿ ಅವರನ್ನು ಯಾರು ಬ್ಲೇಮ್ ಮಾಡಬೇಡಿ. ಸೊ ಈಗ ನಾನು ಮೊಬೈಲಲ್ಲಿ ಜಾಸ್ತಿ ನೋಡ್ತಾ ಇರ್ತೀನಿ, ಮೀಡಿಯಾ ಮುಂದೆ ಕೇಳ್ತಾರೆ, ನಾವು ಒಂದು ಸಾವಿರ ಟಿಕೆಟ್ ಹತ್ತು ಸಾವಿರ ಕೊಟ್ಟು ತೊಗೊಂಡು ನೋಡಿದ್ವಿ, ಬಟ್ ಮ್ಯಾಚ್ ಗೆಲ್ಲಿಲ್ಲ, ತುಂಬ ಬೇಜಾರಾಯಿತು, ಇದೇ ಥರ ಆದರೆ ಹೊಲ ಮನೆ ಮಾರ್ಕೊಳ್ಬೇಕಾಗುತ್ತೆ, ಹಂಗೆ ಹಿಂಗೆ ಅಂತಂದೇಳಿ ಕೆಲವೊಬ್ಬರು ಮೀಡಿಯಾ ಮುಂದೆ ಹೇಳ್ತಾರೆ. ಕೊಹ್ಲಿನ ತೆಗೀರಿ, ಕೊಹ್ಲಿ ಇದ್ದರೆ ಕಪ್ ಗೆಲ್ಲಲ್ಲ, ಆ ರೀತಿ ಹೇಳ್ತಾರೆ. ಇಲ್ಲ ಹೇಳ್ತಾರೆ, ಅವ್ರವ್ರ ಮನಸ್ಥಿತಿ, ನಾವು ಅವ್ರ ತಪ್ಪು ಅಂತ ಹೇಳಲ್ಲ. ದಯವಿಟ್ಟು ಈಗ ನಾವೊಬ್ರು ನನ್ನಕ್ಕೂ ಮುಂಚೆ ನಮಗೆ ಅದೇ ಥರ ಬೇರೆ ಪರಿಸ್ಥಿತಿ, ನಾವು ಕ್ರಿಕೆಟೇ ಅಂತ ಹೇಳ್ತಿಲ್ಲ, ಬೇರೆ ಪರಿಸ್ಥಿತಿ ಬಂದಾಗ ನಮ್ಮ ಸಿಚುಯೇಷನ್ ಹೆಂಗಿರುತ್ತೆ ಅಂತ ಸ್ವಲ್ಪ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಒಂದು ಆದರೂ ಸಹಿತ ಅದು ಇವರಿಂದನೇ ಆಯಿತು, ಹಿಂಗೆ ಆಯಿತು, ಇವ್ರನ್ನ ತೆಗೀರಿ, ಇವ್ರು ಇರೋದಕ್ಕೆ ಹಿಂಗಾಯಿತು ಅಂತ ಅನ್ನೋದು ತಪ್ಪು. ದಯವಿಟ್ಟು ನಾವು ಯಾರನ್ನೂ ಬ್ಲೇಮ್ ಮಾಡೋದು ಬೇಡ. ನೋಡೋಣ, ನಮ್ಮ ಅದೃಷ್ಟ ಯಾವಾಗ ಕಪ್ ಗೆಲ್ಬೇಕಂತೈತೆ ಅವಾಗ ಗೆದ್ದೇ ಗೆಲ್ತೀವಿ ನಾವು. ನಾವು ಗೆ ನಾವು ಜೀವದ ಜೀವ ಇರೋ ತನಕ ಕಪ್ಪೇನು ಗೆಲ್ಲಲ್ಲ ಅಂತ ಹೇಳಿಲ್ವಲ್ಲ, ಕಪ್ ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀವಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.